ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Nisha life style daily vlog ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಮಾಡೋದಕ್ಕೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಬಟಾಣಿನ ಮತ್ತು ಅಕ್ಕಿ ಮತ್ತು ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೇ ತರಕಾರಿಗಳೆಲ್ಲನೂ ಹಾಕ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊತೀನಿ. ಅಷ್ಟೊತ್ತಿಗೆ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ವಿಷಲ್ ಕೂಗಿ ಇಳಿಯೋ ಅಷ್ಟೊತ್ತಿಗೆ. ಈಗ ಒಗ್ಗರಣೆಗೆ ಸಪ್ರೇಟಾಗಿ ಒಂದು ಬಾಣಲೀಲಿ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ ಮತ್ತು ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ 2 ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅದುವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಒಂದು ಬೌಲಲ್ಲಿ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ.
ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿ ಈ ಥರ ಕಿವುಚಿ
ಅದನ್ನು ಚೆನ್ನಾಗಿ ಕಿವುಚಿ ಈ ಥರ ಟೊಮೆಟೊ ಮತ್ತು ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಬಾಣಲಿ ಒಳಗೆ ಹಾಕ್ಕೊಂಡೆ. ಅದನ್ನೂ ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ ಮತ್ತು ಅಚ್ಕಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಕುಕ್ಕರ್ ವಿಷಲ್ ಇಳಿದಿದೆ. ಈಗ ಅನ್ನನೂ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ಬಾಣಲಿಗೆ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ MTR bisibelebath powder ಹಾಕ್ಕೊತಾ ಇದ್ದೀನಿ. ನಾನು 2 ಪ್ಯಾಕೆಟ್ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಕ್ವಾಂಟಿಟಿ ಮಾಡೋದ್ರಿಂದ ನಮ್ಗೆ 2 ಪ್ಯಾಕೆಟ್ ಬೇಕಾಗುತ್ತೆ. ನೀವು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ನೀವು ಮಾಡ್ಕೊಬೋದು. ಇದನ್ನು ಜಾಸ್ತಿ ಹೊತ್ತೇನು ಫ್ರೈ ಮಾಡೋದು ಬೇಕಾಗಲ್ಲ, ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನೀರು ಬೇಕಾದರೆ ನೋಡಿಕೊಂಡು ಹಾಕ್ಕೊಬೋದು. ಕುಕ್ಕರ್ಗೆ ಹಾಕ್ಕೊಂಡ್ಮೇಲೆ ಇದು ಫ್ರೈ ಮಾಡ್ಕೊಂಡಿರೋ ಮಸಾಲೆ ಎಲ್ಲ. ಈಗ ಇದು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕುಕ್ಕರ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡಿರೋ ಮಸಾಲೆ ಎಲ್ಲ ಈ ಥರ ರೈಸ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಕ್ಯಾಪ್ನ ಒಂದು 5 ನಿಮಿಷ ಮುಚ್ಚಿಡಬೇಕು. ಹಾಗೆ ಮಧ್ಯೆ ಮಧ್ಯೆ ತಿರ್ಗಿಸ್ಕೊತಾ ಇರಬೇಕು. ಒಂದು 5 ನಿಮಿಷ ಈ ಮಸಾಲೆ ಎಲ್ಲ ರೈಸು ಮತ್ತು ತರಕಾರಿಗೆ ಹಿಡಿಬೇಕಲ್ಲ, ಅದಕ್ಕೆ ಕ್ಯಾಪ್ ಮುಚ್ಚಿಟ್ಬಿಟ್ರೆ ಮಸಾಲೆ ಎಲ್ಲ ರೈಸ್ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಈ ಥರ ರೆಡಿಯಾಗಿದೆ. ಈಗ ರೆಡಿ ಆದಮೇಲೆ ನಾನು ನಮ್ಮ ಹಸ್ಬೆಂಡು ರೆಡಿ ಆದ್ರಲ್ಲ, ಅವ್ರಿಗೆ ಇವಾಗ ಹಾಕ್ಕೊಟ್ಟಿದ್ದೀನಿ ಬಿಸಿಬೇಳೆಬಾತು. ಮಕ್ಕಳೆಲ್ಲ ತಿಂದು ಹೊರಟ್ರು, ಅದೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ.
ನನ್ನ ಮಗನೂ ಈ ಥರ ಆಟ ಆಡ್ಕೊಂಡಿದ್ದ. ನಾನು ಟಿಫನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಟಿಫನ್ ಹಾಕ್ಕೊಂಡೆ. ನಮ್ಮಪ್ಪನೂ ಬಂದಿದ್ದರು. ನನ್ನ ಮಗ ನಮ್ಮಪ್ಪನ ಜೊತೆಲೇ ಆಟ ಆಡ್ಕೊತಾ ಇದ್ದ. ನಾನು ಟಿಫನ್ ಮುಗಿಸ್ಕೊಂಡು ನನ್ನ ಮುಂದಿನ ಕೆಲಸ ಎಲ್ಲ ಮಾಡ್ಕೊಬೇಕಲ್ಲ, ಬಟ್ಟೆ ಒಗೆಯೋದು, ಅಡುಗೆ ಮಾಡಿ.
ಟಿಫನ್ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಹುರುಳಿಕಾಳಿತ್ತು, ಅದೆಲ್ಲ ಮೊಳಕೆ ಕಟ್ಕೊಂಬಿಡೋಣ ಅಂದ್ಬಿಟ್ಟು ಒಂದು ಬೌಲ್ಗೆ ಹಾಕಿ ನೆನೆಸಿಟ್ಕೊಂಡೆ. ಆಮೇಲೆ ಸಿಂಕಲ್ಲಿ ಪಾತ್ರೆ ಇದ್ವೆಲ್ಲ, ಟಿಫನ್ ಮಾಡಿದ್ದೆಲ್ಲ ಅದೆಲ್ಲ ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ನನ್ನ ಮಗನಿಗೆಲ್ಲ ಸ್ನಾನ ಮಾಡಿಸಿ ನಾನು ಫ್ರೆಶ್ ಅಪ್ ಆಗಿ, ಇವತ್ತು ಶುಕ್ರವಾರ ಹುಣ್ಣಿಮೆ ಅಲ್ವಾ, ಅದಕ್ಕೆ ಇವತ್ತು ಪೂಜೆ ಮಾಡ್ಕೊಳ್ತಾ ಇದ್ದೀನಿ ನಾನೇ. ಶುಕ್ರವಾರ ನಾನೇ ಪೂಜೆ ಮಾಡ್ಕೊಳ್ಳೋದಲ್ವ, ನಾನೇ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಮಕ್ಕಳು ಬರೋಷ್ಟೊತ್ತಿಗೆ ಬೇಗ ಪೂಜೆ ಮುಗಿಸ್ಕೊಬಿಟ್ರೆ ಅವ್ರಿಗೂ ನೀರಿಟ್ಟಿದ್ದೆ, ಸ್ನಾನ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಈ ಥರ ಪೂಜೆ ಮಾಡಿಕೊಂಡು ಮತ್ತು ಶುಕ್ರವಾರ ಮತ್ತು ಮಂಗಳವಾರ ನಾನು ನಿಂಬೆಹಣ್ಣಿಂದ ಕರ್ಪೂರದಲ್ಲಿ ಆರತಿ ಮಾಡ್ತೀನಿ. ಆ ಥರನೂ ಮಾಡಿಕೊಂಡೆ. ಶುಕ್ರವಾರದೊತ್ತು ನಿಂಬೆಹಣ್ಣಿಂದ ಆರತಿ ಮಾಡ್ಕೊಳ್ಳೋದ್ರಿಂದ ಮನೆಗಿರೋ ದೃಷ್ಟಿಯೆಲ್ಲ ಕಳೆಯುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಶುಕ್ರವಾರ ಮಂಗಳವಾರದೊತ್ತು ವಾರ ವಾರನೂ ಮಿಸ್ ಮಾಡ್ಕೊಳ್ಳೋದಿಲ್ಲ.
ಫ್ರೆಂಡ್ಸ್, ಪೂಜೆ ಮಾಡಿ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ಈಗ ನೀರು ಬಿಟ್ಟಿದ್ದಾರೆ. ಎಷ್ಟು ಕೆಲಸ ಮಾಡ್ತಿದ್ರು ನನ್ನ ಕೆಲಸ ಮುಗಿಯೋದೇ ಇಲ್ಲ. ಇವಾಗ ನೀರು ತುಂಬಿಸ್ಬೇಕು, ಮತ್ತು ಮಕ್ಕಳು ಬರ್ತಾರೆ ಸ್ಕೂಲಿಂದ. ಅಡುಗೆ ಏನು ಮಾಡಲ್ಲ ಮಧ್ಯಾಹ್ನಕ್ಕೆ, ಈ ಥರ ಟೈಮ್ ಆಗುತ್ತೆ ಅಂತಲೇ ಬೆಳಗ್ಗೆನೇ ಬಿಸಿಬೇಳೆ ಭಾತ್ ಮಾಡಿದ್ನಲ್ಲ, ಅದಕ್ಕೆ ಅದನ್ನೇ ಎರಡು ಟೈಮ್ಗೂ ಮಾಡಿಕೊಂಡಿದ್ದೆ. ಇಲ್ಲಾಂದರೆ ಎರಡು ಟೈಮ್ಗೂ ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ಮುಗಿಯೋದಿಲ್ಲ. ಮತ್ತು ನೀರು ಹಿಡಿಯೋದು ಇದೆಲ್ಲ ಕೆಲಸ ಇರುತ್ತಲ್ಲ, ಬೇಗ ಆಗಲ್ಲ. ಮತ್ತು ಹೂವನ್ನು ತಂದು ಕೊಟ್ಬಿಟ್ರು ಬೇಗನೆ, ಅದಕ್ಕೆ ಕಟ್ಕೋಬೇಕು. ಫಸ್ಟು ನೀರು ತುಂಬಿಸ್ಬಿಟ್ಟು ಆಮೇಲೆ ಹೂವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ಕೊಬೇಕು. ಹಾಯ್, ಇವನ ಆಟ ಆಡ್ಕೊಂಡಿದ್ದಾನೆ. ಅಯ್ಯೋ, ಇವನ ಕತೆ ಇವತ್ತು ಹಿಂದಿಂದೇನೆ ತಿರ್ಕೊಂಡು ಇವನಿಂದ ನನ್ನ ಕೆಲಸನೇ ಆಗಿಲ್ಲ ಬೇಗ. ಅದಕ್ಕೆ ಈಗ ನೀರು ತುಂಬಿಸ್ಬೇಕು. ಮಕ್ಕಳು ಬರ್ತಾರೆ ಈಗ, ಅವ್ರಿಗೆ ನೀರಿಟ್ಟಿದ್ದೀನಿ, ಅವ್ರಿಗೂ ಸ್ನಾನ ಮಾಡಿಸ್ಬಿಡೋಣ ಅಂದ್ಬಿಟ್ಟು. ಇವತ್ತು ಶುಕ್ರವಾರ, ಅದಕ್ಕೆ ಅವ್ರ ಕೈಲಿ ಪೂಜೆ ಮಾಡಿಸ್ಬೇಕು.
ಹಾಗೆ ಈಗ ಫಸ್ಟು ನೀರು ತುಂಬಿಸ್ಕೊಳೋಣ ಅಂದ್ಬಿಟ್ಟು ನೀರು ತುಂಬಕ್ಕೆ ಬಿಂದಿಗೆಲ್ಲ ಇಟ್ಕೊಂಡಿದ್ದೆ. ಹಾಗೆ ಮನೆ ಮುಂದೆ ಬಿಸಿಲು ಬರ್ತಿತ್ತಲ್ಲ, ತಲೆನೂ ನಂದು ಆರಿರಲಿಲ್ಲ. ಸ್ವಲ್ಪ ಹೊತ್ತು ಬಿಸಿಲು ಮುಂದೆ ನಿಂತ್ಕೊಂಡೆ.
ನೀರು ಹಿಡಿತಾ ಹಿಡಿತಾನೆ ಸ್ವಲ್ಪ ತಲೆ ಆರಿಸ್ಕೊಂಬಿಡೋಣ ಅಂದ್ಬಿಟ್ಟು. ತಲೆ ಕೂದಲು ಬಿಸಿಲಲ್ಲಿ ಆರಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಕೂದಲು ಚೆನ್ನಾಗಿ ಒಣಗಬೇಕು ಬಿಸಿಲಲ್ಲಿ.
ಫ್ರೆಂಡ್ಸ್, ನಮ್ಮ ಚಿಕ್ಕ ಮಗಳದ್ದು ಟೆಸ್ಟ್ದು ಬುಕ್ ಕೊಟ್ಟಿದ್ರು, ನೋಡಿಸ್ತೀನಿ ಅಂದ್ಬಿಟ್ಟು ತೋರಿಸ್ತಾ ಇದ್ಲು. ಎಲ್ಲ ವೆರಿ ಗುಡ್ ಹಾಕಿದ್ರು. ಪರವಾಗಿಲ್ಲ, ಚೆನ್ನಾಗಿ ಓದ್ತಾಳೆ. ನನ್ನ ದೊಡ್ಡ ಮಗಳಿಗೆ ಸ್ವಲ್ಪ ಆಟದಲ್ಲಿ ಇಂಟ್ರೆಸ್ಟ್ ಜಾಸ್ತಿ. ಇವಳು ಚೆನ್ನಾಗಿ ಓದ್ತಾಳೆ. ಅವಳಿಗೂ ಇವಾಗ ಟ್ಯೂಷನ್ಗೆ ಹಾಕ್ಬೇಕು ಇಬ್ಬರನ್ನೂ. ಟೆಕ್ಸ್ಟ್ ಬುಕ್ ಕೊಟ್ಟಿದ್ರಲ್ಲ, ಅದಕ್ಕೆ ತೋರಿಸ್ತೀನಿ ಅಂದ್ಬಿಟ್ಟು ನನ್ನ ಮಗಳು ತಗೊಬಂದಿದ್ಲು. ಇವಾಗ ನೆಕ್ಸ್ಟು ಸೋಮವಾರದಿಂದ ಮತ್ತೆ ಎಕ್ಸಾಮ್ ಸ್ಟಾರ್ಟು.
ಹಾಗೆ ಇವತ್ತು ಹೋಲಿ ಆಗಿರೋದ್ರಿಂದ ಮಕ್ಕಳೆಲ್ಲ ಹೋಲಿ ಆಡ್ತೀನಿ ಅಂದರು. ಅದಕ್ಕೆ ಜಾಸ್ತಿ ಹಚ್ಕೋಬೇಡಿ, ಲೈಟಾಗಿ ಹಚ್ಕೊಳ್ಳಿ ಅಂದ್ಬಿಟ್ಟು, ಮಕ್ಕಳಲ್ವಾ ಆಟ ಆಡೋದ್ರಲ್ಲಿ ಖುಷಿ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಹಚ್ಕೊಳಕ್ಕೆ ಬಿಟ್ಟೆ. ಈ ಥರ ಫ್ರೆಂಡ್ಗಳ್ನೆಲ್ಲ ಕರ್ಕೊಬಂದು ಆಟ ಆಡ್ಕೊತ ಇದ್ಲು. ನನ್ನ ಮಗನೂ ನೋಡಿ, ಅವನೂ ಕುಣಿತಾ ಇದ್ದಾನೆ, ಅವನಿಗೆ ಖುಷಿ. ಅವನಿಗೆ ಫಸ್ಟ್ ಟೈಮ್ ಈ ಥರ. ಅವನಿಗೆ ನಾವು ಯಾವಾಗಲೂ ಹಳೆ ಮನೆ ಹತ್ರ ಇದ್ದಾಗ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡಿರಲಿಲ್ಲ. ಮಕ್ಕಳೆಲ್ಲ ಅವಾಗ ಚಿಕ್ಕವರಿದ್ದರು. ಈಗ ಅಕ್ಕಪಕ್ಕದಲ್ಲಿ ಫ್ರೆಂಡ್ಗಳು ಜಾಸ್ತಿ ಇದ್ದಾರೆ ನನ್ನ ಮಗಳಿಗೆ. ಅದಕ್ಕೆ ಅವ್ರನ್ನೆಲ್ಲ ಕರ್ಕೊಬಂದ್ಬಿಟ್ಟು ನಾನು ಹೋಲಿ ಆಡ್ತೀನಿ ಅಂತ ಕೇಳಿದ್ಲು. ಸರಿ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಡ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಟೆ. ಆಮೇಲೆ ನನಗೆ ಹೂವು ಸಿಕ್ಕಿತ್ತು, ಕೊಟ್ಟಿದ್ರಲ್ಲ, ಹೂವು ಕಟ್ಕೊಂಡು ಕೂತ್ಕೊಂಡೆ. ನನ್ನ ಮಗನ್ನ ಮಲಗಿಸಿದ್ದೆ. ಅವನು ಊಟ ಮಾಡಿದ್ನಲ್ಲ, ಟೈಮ್ ಆಯಿತು, 3 ಗಂಟೆ ಆಗಿತ್ತು. ಮಲಗಿಸ್ದೆ, ಮಲ್ಕೊಳ್ಳಿ ಅಂದ್ಬಿಟ್ಟು. ಹಾಗೆ ಇವತ್ತು ಶುಕ್ರವಾರ ಅಲ್ಲ ಫ್ರೆಂಡ್ಸ್, ನಾನು ಶುಕ್ರವಾರ ಶುಕ್ರವಾರ ದೀಪ ಹಚ್ಕೊತ ಇದ್ನಲ್ಲ, ಇವತ್ತು 5ನೇ ವಾರ. ಲಾಸ್ಟ್ ವಾರ ನಾನು ಹೋಗಿರಲಿಲ್ಲ, ಈ ವಾರ ಹೋಗ್ತಾಯಿದ್ದೀನಿ. ಲಾಸ್ಟ್ ವಾರ ನಮ್ಮ ಹಸ್ಬೆಂಡೇ ಹೋಗಿ ಮಕ್ಳ ಜೊತೆಲೆ ಹಚ್ಚಿ ಬಂದಿದ್ದರು. ಈ ವಾರ ನಾನು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಹೂವೆಲ್ಲ ಕಟ್ಟಿ ಮುಗಿಸ್ಕೊಂಡಿದ್ದೆ. ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ. ಬೆಳಗ್ಗೆ ಹೊತ್ತು ಹೋಗೋಕ್ಕಾಗಲಿಲ್ಲ, ರಜೆ ಹಾಕಿರಲಿಲ್ಲ ನಮ್ಮ ಹಸ್ಬೆಂಡು. ಅದಕ್ಕೆ ಸಂಜೆನೇ ಹಚ್ಬಿಡೋಣ, ಮಿಸ್ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನಮ್ಮ ಮಕ್ಕಳು ಫಸ್ಟೇ ಗಾಡಿಯಲ್ಲಿ ಕೂತ್ಕೊಂಬಿಟ್ರು. ಆಚೆ ಹೋಗೋದು ಅಂದರೆ ಅವ್ರಿಗೆ ಖುಷಿ, ಯಾವಾಗಲೂ ಮನೇಲೇ ಇರ್ತಾರಲ್ಲ. ಅದಕ್ಕೆ ಗಾಡಿ ಸ್ಟಾರ್ಟ್ ಮಾಡಿಬಿಟ್ರೆ ಫಸ್ಟ್ ಬಂದು ನನ್ನ ಮಗಳು ನನ್ನ ಮಗನೇ ಕೂತ್ಕೊಳ್ಳೋದು. ಆಮೇಲೆ ಬಂದ್ವಿ ದೇವಸ್ಥಾನಕ್ಕೆ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನೈಟ್ ಆಗಿದ್ರೂ ಜನ ಕಮ್ಮಿ ಆಗಿಲ್ಲ.
ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ಅದೇ ಬೆಳಗ್ಗೆ ಟೈಮ್ ಬಂದಿದ್ದರೆ ಇನ್ನೂ ಜಾಸ್ತಿ ರಶ್ ಇರುತ್ತೆ. ಇವು ಚಿಕ್ಕ ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಈ ರಶಲ್ಲಿ ನಿಂತ್ಕೊಳ್ಳೋಕೆ ಆಗೋದಿಲ್ಲ. ನನ್ನ ಮಗನ್ನೇ ಬಿಟ್ಟರೆ ಗೊತ್ತಲ್ಲ, ಒಂದು ಕಡೆ ನಿಂತ್ಕೊಳೋದಿಲ್ಲ, ಅಲ್ಲಿ ಇಲ್ಲಿ ಓಡಾಗ್ಬಿಡ್ತಾನೆ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಅವ್ನ ಕೆಳಗೆ ಬಿಡಲಿಲ್ಲ, ಎತ್ಕೊಂಡೇ ಇದ್ದರು. ನೋಡಿ, ಇವತ್ತು ನೈಟು 8 ಗಂಟೆ ಆಗಿತ್ತು, ಆದ್ರೂ ಜನಸಂಖ್ಯೆ ಕಮ್ಮಿ ಆಗಿರಲಿಲ್ಲ, ತುಂಬ ರಶ್ ಆಗಿ ಇತ್ತು. ನಾವು ದೀಪ ಎಲ್ಲ ಈಸ್ಕೊಂಡಿದ್ವಲ್ಲ, ಎಲ್ಲ ಅಲ್ಲೇ ರೆಡಿ ಮಾಡಿ ಇಟ್ಟಿರ್ತಾರೆ, ಅದನ್ನೇ ತೊಗೊಂಡಿದ್ವಿ. ಅದನ್ನು ತಗೊಂಡೋಗಿ ಒಳಗಡೆನೇ ಅರಿಶಿನ ಕುಂಕುಮ ಎಲ್ಲ ಇಟ್ಟಿರ್ತಾರೆ, ಅದನ್ನೆಲ್ಲ ದೀಪಗಳಿಗೆಲ್ಲ ಹಚ್ಬಿಟ್ಟು ನಾವೇ ಪೂಜೆ ಮಾಡ್ಕೊಬೇಕು. ಈ ಥರ ತುಂಬ ಜನ ಹಚ್ತಾರೆ ದೀಪಗಳನ್ನ. ತುಂಬ ಶಕ್ತಿಶಾಲಿ ದೇವರು, ನಾವು ಏನು ಅಂದ್ಕೊಂಡಿದ್ರು ಆಗುತ್ತೆ. ನಾನು ಇದು ಫಸ್ಟ್ನೇ ಸರಿ ಅಲ್ಲ, ಫಸ್ಟ್ ಒಂದು ಸಲ ಹಚ್ಕೊಂಡಿದ್ದೆ. ಮದುವೆ ಮುಂಚೆ ಎಲ್ಲ ದೀಪ ಹಚ್ತಾ ಇದ್ದೆ, ಮದುವೆ ಆದಮೇಲೆ ಸ್ವಲ್ಪ ಕಮ್ಮಿ. ಈಗ ಮತ್ತೆ ಎರಡನೇ ಸಲ ಹಚ್ತಾ ಇದ್ದೀನಿ. ಎಲ್ಲ ತುಂಬ ಜನನೂ ಸೇರಿದರು. ಹುಣ್ಣಿಮೆ ಅಲ್ವಾ, ನೈಟ್ ಆದ್ರೂ ಜನ ಕಮ್ಮಿ ಆಗಿರಲಿಲ್ಲ. ಹಾಗೆ ದೇವಸ್ಥಾನದೊಳಗಡೆಯಿಂದ ಆಚೆ ಬಂದ್ವಿ. ಆಚೆ ಬಂದ್ಬಿಟ್ಟು ಇಲ್ಲಿ ನವಗ್ರಹಗಳ ದೇವಸ್ಥಾನ ಇರುತ್ತೆ. ದೇವರು ಅಲ್ಲಿ ಒಳಗಡೆ ಹೋಗೋಕ್ಕೆ ಪರ್ಮಿಷನ್ ಇರಲ್ಲ, ಆಚೆಯಿಂದನೇ ಪೂಜೆ ಮಾಡ್ಕೊಬೇಕು. ಹೀಗೆ ಆಚೆಯಿಂದನೇ ಪೂಜೆ ಮಾಡಿಕೊಂಡು ಮತ್ತು ಇಲ್ಲಿ ಶಾಕಂಬರಿ ದೇವರ ಅಲ್ಲಿ ಮತ್ತು ದೀಪಗಳನ್ನೆಲ್ಲ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು ಹೋಗ್ಬೇಕಲ್ಲ ದೇವಸ್ಥಾನಕ್ಕೆ ಬಂದರೆ. ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನನ್ನ ಮಗ ಅಲ್ಲಿ ಇಲ್ಲಿ ಹೋಗ್ತಿದ್ದ, ಅದಕ್ಕೇ ಬೇಗ ಹೊರಟ್ವಿ. ಎಲ್ಲ ದೀಪಗಳೆಲ್ಲ ಎಲ್ಲ ಎತ್ತಿಟ್ಬಿಟ್ಟು ಹೊರ್ಟು ಬಂದ್ವಿ. ಬೇರೆ ಟೈಮಲ್ಲೆಲ್ಲ ಇಷ್ಟೊಂದು ರಶ್ ಇದ್ದಿದ್ದು ನಾನು ನೋಡಿಲ್ಲ. ಇವತ್ತು ಹುಣ್ಣಿಮೆ ಆಗಿರೋದಕ್ಕೆ ನೈಟಲ್ಲಾದರೂ ಇಷ್ಟೊಂದು ರಶ್ ಇದೆ. ನಾನು ಇವತ್ತೇ ನೋಡಿದ್ದು ಇಷ್ಟು ರಶ್ ಇರೋದನ್ನು. ಫ್ರೆಂಡ್ಸ್, ಈಗ ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ನನ್ನ ಮಗನಿಗೆ ಹಾಲು ಕಾಯ್ಸೋಕೆ ಇಟ್ಬಿಟ್ಟು ಹುರುಳಿಕಾಳು ನೆನೆಸಿಟ್ಟಿದ್ನಲ್ಲ ಮೊಳಕೆ ಕಟ್ಕೊಳ್ಳೋಕ್ಕೆ ಅಂದ್ಬಿಟ್ಟು, ಅದನ್ನ ಈ ಥರ ಸ್ವಲ್ಪ ದಪ್ಪ ಇರೋ ಬಟ್ಟೆಯಲ್ಲಿ ಹಾಕಿ ಇಟ್ಟಿದ್ದೀನಿ. ಈ ಥರ ಮಂದಕ್ಕಿರೋ ಬಟ್ಟೆಯಲ್ಲಿ ಟೈಟಾಗಿ ಕಟ್ಟಿಟ್ಬಿಟ್ರೆ ಬೇಗ ಮೊಳಕೆ ಬರುತ್ತೆ. ಅದಕ್ಕೆ ನಾನು ಈ ಥರ ಕಾಟನ್ನ ಟೀ ಶರ್ಟಲ್ಲಿ ಟೈಟಾಗಿ ಕಟ್ಟಿ ಈ ಥರ ಇಡ್ತೀನಿ. ಒಂದು ದಿನದಲ್ಲಿ 2 ದಿನದಲ್ಲಿ ಮೊಳಕೆ ಬಂದ್ಬಿಡುತ್ತೆ. ಬೇಸಿಗೆ ಅಲ್ವ ಫ್ರೆಂಡ್ಸ್, ಇವಾಗ ಬೇಗ ಬಂದ್ಬಿಡುತ್ತೆ ಮೊಳಕೆ. ಚಳಿಗಾಲದಲ್ಲಾದರೆ ಈ ಥರ ಮೊಳಕೆ ಬರೋದು ಮತ್ತು ದೋಸೆ ಹಿಟ್ಟೆಲ್ಲ ಉಬ್ಬೋದು, ಆ ಥರ ಎಲ್ಲ ಆಗೋದಿಲ್ಲ. ಬೇಸಿಗೆ ಟೈಮಲ್ಲಾದರೆ ಆಗತ್ತೆ. ನಾನು ಈ ಥರ ಟೈಟಾಗಿ ಕಟ್ಟಿ ಇಟ್ಬಿಟ್ಟು ಒಂದು ಬೌಲ್ಗೆ ಹಾಕಿ ಇಟ್ಬಿಡ್ತೀನಿ, ಚೆನ್ನಾಗಿ ಮೊಳಕೆ ಬರುತ್ತೆ.
ಫ್ರೆಂಡ್ಸ್, ಕಾಳೆಲ್ಲ ಮೊಳಕೆ ಕಟ್ಟಿಟ್ಟಿದ್ದಾಯಿತು. ಮಕ್ಕಳು ದೇವಸ್ಥಾನದಲ್ಲಿ ಸರಿಯಾಗಿ ಊಟ ಮಾಡೋದಿಲ್ಲ ಅಲ್ವಾ, ಅದಕ್ಕೇ ಮನೆಗೆ ಬಂದಮೇಲೆ ಸಾಂಬಾರಿತ್ತಲ್ಲ, ಅದಕ್ಕೆ ರವೆ ರೊಟ್ಟಿ ಹಾಕ್ಕೊಟ್ಟಿದ್ದೆ. ನನ್ನ ಮಗ ನೋಡಿ ಒಂದು ಅರ್ಧಂಬರ್ಧ ತಿಂದ್ಬಿಟ್ಟು ಹಾಗೆ ಬಿಟ್ಟು ಆಟ ಆಡ್ಕೊಂಡು ಇದ್ದಾನೆ. ಈಗ ಮಗನಿಗೆ ಹಾಲೆಲ್ಲ ಹಾಲು ಕಾಯಿಸಿಟ್ಟೆ. ಏನು ಬೇಕು? ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.